ರಾಯಚೂರಿನಲ್ಲಿ ನರೇಗಾ ಯೋಜನೆಯಲ್ಲಿ ಭಾರಿ ಗೋಲ್ಮಾಲ್ ಒಂದು ನಡೆದಿದೆ. ಭಾರಿ ಗೋಲ್ಮಾಲ್ ಮಾಡಿದ ಇಬ್ಬರು ಅಧಿಕಾರಿಗಳು ಸಸ್ಪೆಂಡ್ ಕೂಡ ಆಗಿದ್ದಾರೆ. ರಾಯಚೂರಿನಲ್ಲಿ ನರೇಗಾ ಯೋಜನೆಯಲ್ಲಿ ಗೋಲ್ಮಾಲ್ ನಡೆದಿದೆ. ಭಾರಿ ಗೋಲ್ಮಾಲ್ ಮಾಡಿದ ಇಬ್ಬರು ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ. ಟೆಕ್ನಿಷಿಯನ್ ನಿರುಪಾದಿ, ಕಾಯಕ ಮಿತ್ರ ಜಯಮ್ಮ ಅಮಾನತು ಕೂಡ ಆಗಿದ್ದಾರೆ. ಕಾರ್ಯನಿರ್ವಾಹಕ ಅಧಿಕಾರಿಯಿಂದ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಕೂಲಿ ಕೆಲಸಕ್ಕೆ ಬಾರದ ಕಾರ್ಮಿಕರ ಹೆಸರಿಗೆ ಹಣ ವರ್ಗಾವಣೆಯನ್ನ ಮಾಡಿದ್ದಾರೆ. ಲಿಂಗಸೂರು ತಾಲೂಕಿನ ನಾಗಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವಂತಹ ಘಟನೆ. ಒಬ್ಬ ವ್ಯಕ್ತಿ ಒಂದಕ್ಕಿಂತ ಹೆಚ್ಚು ಹಾಜರಾತಿ ಹಾಕಿರುವುದು. ಉಳುಮೇಶ್ವರ ಹಾಗೂ ನಾಗಲಾಪುರದ 12 ಕಡೆ ಕಾಮಗಾರಿ ಆರೋಪ. 176 NFR ಗಳಲ್ಲಿ ಹೆಚ್ಚು ಫೇಕ್ ಮಾಡಲಾಗಿದೆ. ನರೇಗಾ ವ್ಯವಹಾರದ ಬಗ್ಗೆ ವರದಿ ಮಾಡಿದ್ದ ಜನತಾ ನ್ಯೂಸ್. ಇನ್ನು ನರೇಗಾ ಯೋಜನೆಯಲ್ಲಿ ಭಾರಿ ಗೋಲ್ಮಾಲ್ ನಡೆದಿರುವಂತದ್ದು. ಇನ್ನು ಇಬ್ಬರು ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿದೆ. ನರೇಗಾ ಕೂಲಿ ಕೆಲಸಕ್ಕೆ ಹಾಜರಾಗದ ಕಾರ್ಮಿಕರ ಹೆಸರಿಗೆ ಹಣವನ್ನ ವರ್ಗಾವಣೆ ಮಾಡಲಾಗಿತ್ತು. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ನಾಗಲಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಒಬ್ಬ ವ್ಯಕ್ತಿಯನ್ನ ಒಂದಕ್ಕಿಂತ ಹೆಚ್ಚು NMR ಗಳಲ್ಲಿ ಹಾಜರಾತಿ ಹಾಕಿರುವುದಾಗಿ ಬಹಿರಂಗ ಆಗಿದೆ. ಇನ್ನು ಕೆಲಸಕ್ಕೆ ಹಾಜರಾಗದ ಮಹಿಳೆಯರ ಸಂಖ್ಯೆಯು ಫೋಟೋದಲ್ಲಿರುವ ಮಹಿಳೆಯರಿಗೂ ತುಂಬಾ ವ್ಯತ್ಯಾಸವಿದೆ. ಪಂಚಾಯಿತಿ ವ್ಯಾಪ್ತಿಯ ಉಳುಮೇಶ್ವರ ಹಾಗೂ ನಾಗಲಾಪುರದ 12 ಕಡೆ ಈ ಕಾಮಗಾರಿ ಅವ್ಯವಹಾರ ನಡೆದಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ವೀರೇಶ್ ಅವರು. ವೀರೇಶ್, ಭಾರಿ ಗೋಲ್ಮಾಲ್ ಆಗಿರುವಂತಹದ್ದು ಹೆಚ್ಚಿನಾದ ಮಾಹಿತಿ ಏನಾದ್ರೂ ಇದೆಯಾ?
ವಸುಧಾ, ಬಡ ಕೂಲಿ ಕಾರ್ಮಿಕರು ಗುಳೆ ಹೋಗುವುದನ್ನು ತಪ್ಪಿಸಲು ಸರ್ಕಾರಗಳು ಇಂಥ ಯೋಜನೆಗಳನ್ನ ಜಾರಿಗೆ ತಂದಿರ್ತವೆ. ಅದರಲ್ಲೂ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ನಾಗಲಾಪುರ ಗ್ರಾಮ ಪಂಚಾಯತಿ ಆಗಾಗ ಒಂದು ಸುದ್ದಿಯಲ್ಲಿರುವಂತದ್ದು. ನರೇಗಾ ಯೋಜನೆಯಲ್ಲಿ ಭಾರಿ ಗೋಲ್ಮಾಲ್ ನಡೆದಿರುವುದು ಇದೀಗ ಬಳಕೆಗೆ ಬಂದಿರತಕ್ಕಂಥ ವಿಷಯ. ಕೂಲಿ ಕೆಲಸಕ್ಕೆ ಹಾಜರಾಗದವರ ಖಾತೆಗಳಿಗೆ ಹಣ ವರ್ಗಾವಣೆ ಆಗಿರುವಂತದ್ದು. ಒಬ್ಬ ವ್ಯಕ್ತಿಯನ್ನೇ ಒಂದಕ್ಕಿಂತ ಹೆಚ್ಚು NMR ಗಳಲ್ಲಿ ಹಾಜರಾತಿಯನ್ನು ಹಾಕಿರುವಂತದ್ದು. ನಾಗಲಾಪುರ ಗ್ರಾಮ ಪಂಚಾಯತಿಯಲ್ಲಿ 1489 ಕೂಲಿ ಕಾರ್ಮಿಕರಿದ್ದು 176 NMR ಗಳನ್ನು ತೆಗೆಯಲಾಗಿರುತ್ತೆ. ಇದರಲ್ಲಿ ನಾಗಲಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾಗಲಾಪುರ ಗ್ರಾಮದಲ್ಲಿ 6, ಉಳಿಮೇಶ್ವರದಲ್ಲಿ 12 ಕಾಮಗಾರಿಗಳಿಗೆ ಅನುಮೋದನೆಯನ್ನು ಪಡೆದಿರ್ತಾರೆ. ಈ 176 NMR ಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಫೇಕ್ ಮಾಡಲಾಗಿದೆ ಎಂಬ ಆರೋಪಗಳು ಕೇಳಿ ಬಂದಿರ್ತವೆ. ಈಗಾಗಲೇ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಟೆಕ್ನಿಷಿಯನ್ ನಿರುಪಾದಿ ಹಾಗೂ ಕಾಯಕ ಮಿತ್ರರಾದ ಜಯಮ್ಮ ಅವರನ್ನು ಅಮಾನತು ಮಾಡಿ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು ಸಾರ್ವಜನಿಕರು ಹಾಗೂ ಕೆಲ ಸಂಘಟನೆಯ ಮುಖಂಡರು ಹೇಳುವುದೇನೆಂದ್ರೆ, ಮೇಲಾಧಿಕಾರಿಗಳ ಕೈವಾಡ ಇಲ್ಲದೆ ಇಷ್ಟೊಂದು ಅವ್ಯವಹಾರ ನಡೆಯಲು ಸಾಧ್ಯವಿಲ್ಲ ಎಂಬ ಆರೋಪವನ್ನ ಮಾಡ್ತಾ ಇದ್ದಾರೆ.
ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಆಗಿದೆ. ಅಲ್ಲದೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡಿದ್ದಾರೆ ವಸುಧಾ. ಅದೇನೇ ಇರಲಿ ವಸುಧಾ, ಸರ್ಕಾರ ತಾನು ಮಾಡಿದ ಯೋಜನೆ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ವಹಿಸಬೇಕಾಗಿತ್ತು. ಸರ್ಕಾರದ ನಿರ್ಲಕ್ಷ್ಯದಿಂದ ಈ ಯೋಜನೆ ಹಳ್ಳ ಹಿಡಿದಿದೆ ಅಂತಾನೆ ಹೇಳ್ಬೋದು. ಅನುದಾನ ಸರಿಯಾಗಿ ಬಳಕೆಯಾಗದೆ ಭ್ರಷ್ಟರ ಪಾಲಾಗ್ತಿದೆ ಅಂತ ಹೇಳ್ಬೋದು. ಇನ್ನಾದ್ರೂ ಸರ್ಕಾರ ಒಂದಿಷ್ಟು ನಿಯಮಗಳನ್ನ ಜಾರಿಗೆ ತಂದು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಾಗಿದೆ ವಸುಧಾ.
ಓಕೆ, thank you Veeresh ನಿಮ್ಮೆಲ್ಲ ಮಾಹಿತಿಗೆ.